ಮುಂದೆ ಬಂದಿರಲ್ಲ.
ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬೆಳ್ಳಂಬೆಳಗ್ಗೆ ಮಳೆ ಸ್ಟಾರ್ಟ್ ಆಯಿತು, ನಮ್ಮ ಕೆಲಸನೂ ಸ್ಟಾರ್ಟ್ ಆಯಿತು.
ನಾನು ಮತ್ತು ದಡ್ಡ ಸೇರ್ಕೊಂಡು ಇಬ್ಬರು ಸೇರ್ಕೊಂಡು ಈ ಕಂಟನ್ನು ವಾಪಸ್ ರಿಪೇರಿ ಮಾಡ್ತಾಯಿತ್ತು. ಮೊನ್ನೆ ನೀರೆಲ್ಲ ಫುಲ್ ಹೊರಗೆ ಬಂತು, ಅದಕ್ಕೆ ಸಾಕು ಸಾಕಾಯ್ತು ಅಕ್ಕನೆ ನಂಗಂತೂ. ಯಬ್ಬ, ನಂಗೆ ನಿಜ ಸಾಕಾಯ್ತು. ಒಂದೆರಡು ಇದು ತಗೊಂಡು ಬಂದದು ಕಂಠ ಗಟ್ಟಿ ಮಾಡೋಕೆ. ಇನ್ನೂ ಎರಡು ಬೇಕು, ಇನ್ನೂ ಎರಡು ತಪ್ಪಕ್ಕೋಸ್ಕರ ವಾಪಸ್ ಹೋಗ್ತಾ ಇದ್ದೆ ನಾನು. ಇದು ಏನು ಗೊತ್ತಾ, ಈ ಬೇಸಾಯ ಮಾಡೋರಿಗೆ ಮಳೆಯೇ ವರ, ಮಳೆಯೇ ಶಾಪ. ಎಂತ ಮಾಡೋಕ್ಕಿಲ್ಲ, ಎಲ್ಲ ವಿಷಯದಲ್ಲೂ ಹಾಗೆ ಅಲ್ಲ. ಅಮೃತ ಜಾಸ್ತಿ ಆದರೆ ವಿಷ ಆಗುತ್ತಂತೆ, ಹಾಗೇನೆ. ನಾನು ಆವಾಗಲೇ ಬರಬೇಕಿದ್ರೆ, ಓ ಅಲ್ಲಿ ತನಕ ಬರಬೇಕಿದ್ರೆ, ಮನೆ ಹತ್ತಿರ ಇರಬೇಕಿದ್ರೆ ಜೋರು ಮಳೆ ಬರ್ತಿತ್ತು. ಮಳೆ ಬರ್ತತ್ತಲ್ಲ ಅನ್ಕೊಂಡು ಹೇಳಿ ಕೊಡಿ ಹಿಡ್ಕೊಂಡೆ, ರೈನ್ ಕೋಟ್ ಹಾಕೊಂಡೆ. ಒಂದು ಕೈ ಹಂಗೆ ರೈನ್ ಕೋಟ್, ಸಾರಿ, ಒಂದು ಕೈ ಹಂಗೆ ಕೊಡಿ, ಒಂದು ಕೈ ಹಂಗೆ ಚೀಲ ಹಿಡ್ಕೊ ಬಂದೆ. ಈಗ ಕಂಡ್ರೆ ಕೊಡಿ ಬರ್ದೆ ಚಂಡಿ ಹಾಪಕ್ಕೆ ಒಂಚೂರು ಮಳೆ ಬಂದದಷ್ಟೇ. ಈಗ ಮಳೆ ಸ್ಟಾಪ್ ಆಯ್ತು. ಈಗ ಮತ್ತೆ ವಾಪಸ್ ಹೋಗಿ, ಹಾಂ ಈಗ ಮತ್ತೆ ವಾಪಸ್ ಹೋಗಿ ಇದು ತಕ ಬರ್ಕೆ. ಈಗ ಇನ್ನೊಂದು ಎರಡು ಚೀಲ ತಕ ಬರ್ಕೆ. ಚೀಲ ಕಾಂಬು ಕೊಳ್ಳೆ ಇದ್ರ ಕಣಗಿತ್ತು. ನಿಜವಾಗಿ ಹೇಳ್ಕಂದ್ರೆ ಭಾರ ಇತ್ತದು. ಎಂತ ಮಾಡೋಕ್ಕಿಲ್ಲ, ಮಾಡಲೇಬೇಕು. ನಮಗೆ ಉಣ್ಕಮಂಗಿದ್ರೆ ಈಗ ಕಷ್ಟಪಡಲೇಬೇಕು. ಓಹ್, ನಾನು ಕೊಡೆಯೆಲ್ಲ ಇಟ್ಕೊಂಡಿದ್ದೆ, ನನ್ನ ದಡ್ಡನ್ನ ಅನ್ಕಂಡೆ ಮಾಡ್ತಾಯಿದ್ರು. ನಾ ರೈನ್ ಕೋಟು ಹಾಕೊಂಡಿದ್ದೆ ಸೇಫ್ಟಿಗೆ. ನನ್ನ ದಡ್ಡ ಹಂಗೇನೆ ಮಾಡ್ತಿದ್ರು, ಇಷ್ಟು ಫುಲ್ ಚಂಡಿ ಅವರು. ಇವಾಗ ಮಳೆ ನಿಲ್ತಾ ಹಂಗೆ ನಾವು ವೀಡಿಯೋ ಮಾಡ್ತಿಪ್ಪುದು. ಆವಾಗಲೇ ಜೋರು ಮಳೆ ಬರ್ತಿತ್ತು. ನಾವು ವೀಡಿಯೋನೂ ಮಾಡೋಕೆ ಇಲ್ಲ. ಮತ್ತು ಒಂದು ಕೈಯಲ್ಲಿ ಮೊಬೈಲು, ಅಲ್ಲ ಸಾರಿ, ಒಂದು ಕೈಯಲ್ಲಿ ಇದು ಕೊಡೆ, ಇನ್ನೊಂದು ಕೈಯಲ್ಲೂ ಚೀಲ. ಈ ಚೀಲನೆಲ್ಲ ನಾ ಎಂತ ಮಾಡಿದೆ, ಹತ್ಕೊ ಒಬ್ಬ ಕಷ್ಟ ಆಯ್ತು ಅನ್ಕೊಂಡು ಈ ನೀರಿತ್ತಲ್ಲ ಇಲ್ಲಿ, ಆ ನೀರ ಮೇಲೆ ಹಿಂಗೆ ಅಳ್ಕ ಬಂದೆ. ಈಸಿಯಲ್ಲಿ ಬಂತು, ಜಾಸ್ತಿ ಕಷ್ಟ ಇಲ್ಲ. ಇಲ್ಲಾಂದ್ರೆ ಇನ್ನೂ ಕಷ್ಟ ಆಗ್ತಿತ್ತು ನನಗೆ. ಈಗ ಇನ್ನೂ ಎರಡು ಚೀಲ ತಗೊಬರ್ಕ, ಅದಕ್ಕೆ ಮನೆಗೆ ಹೋಗ್ತಾ ಇದ್ದೆ. ಈಗ ಇನ್ನೊಂದೆರಡು ಚೀಲ ತಗೊಬತ್ತೆ, ಆಮೇಲೆ ಕಾಮ ಅಂತ ಅನ್ಕೊಂಡು. ಇಲ್ಲೂ ಆಲ್ಮೋಸ್ಟ್ ಎಲ್ಲರದು ಇದೇ ಕತೆ, ಕಂಠ ಕಡ್ದೋಯ್ತಲ್ಲ, ಹಂಗಾಗಿ ಎಲ್ಲರೂ ಅವ್ರವ್ರ ಗೆದ್ದಿದ್ದು ಕಂಠ ರಿಪೇರಿ ಮಾಡೋದ್ರೆ ತೊಡಗಿಕೊಂಡ್ರು. ಓಲೊಬ್ರು ಮಾಡ್ತಾಯಿದ್ರಪ್ಪ, ಹೊದ್ ಕಡುದೆ ಎಂಥದ್ದು ಮಾಡ್ತಾಯಿದ್ರು. ಅಬ್ಬಾ, ನಂಗೆ ಸಾಕಾಯ್ತು. ಕಣಿ ತೋಡಂಗೆ ನೀರು ಹೆಂಗಿತ್ತು ಕಣಿ. ಆವಾಗಲೇ ಜೋರು ಮಳೆ ಬತ್ತೀತ, ಅದಕ್ಕೆ ನಾನು ವೀಡಿಯೋ ಮಾಡಿರಲಿಲ್ಲ. ಕೊಡೆ ಸಮೇತ ಇತ್ತಲ್ಲ ಒಂದು ಕೈ ಹಂಗೆ, ಅದಕ್ಕೆ ಈಗ ಮಳೆ ಇಲ್ಲಲ್ಲ ಅಯ್ಯ ಬಾ, ಅದಕ್ಕೆ ನಾನು ಕೊಡೆನ ಮನೆಗೆ ಬಿಟ್ಟಿಕ್ಕೆ ಬಂದಿದ್ದೆ. ಹಿಂಗೆ ತಗೊಂಡೋದಾಗ ಕಣಿ, ಹಿಂಗೆ ತಗೊಂಡೋದಕ್ಕೆ ಈಸಿ ಆಗ್ತಾ. ಆ್ಯಕ್ಚುಲಿ ತುಂಬ ಭಾರ ಇತ್ತಿದ ಅವ ಕೈಯ. ಹಾಂ, ಹಿಂಗೆ ಎಳ್ಕೊಂಡು ಬಂದದ್ದು ನಾನು ಸಮೇತ.
ಯಬ್ಬ ಸಾಕಾಯ್ತು. ಸಣ್ಣಕ್ಕೆ ಮಳೆ ಹನಿತಿತ್ತಾದ್ರೂ ಗೊತ್ತಾಗ್ತಿಲ್ಲ. ಓ ಯಪ್ಪಾ, ಕೈ ಮೇಲೆ ಅನ್ಸೋದು ಹರಿತಿತ್ತು ಮಾರೆ. ಮೊಬೈಲ್ ಹಿಡ್ಕೊಂಡ್ರೆ ಕೆಲಸ ಮಾಡೋಕತ್ತಿಲ್ಲ, ಅದಕ್ಕೆ ವಾಪಸ್ ನಾವು ಒಂದು ಸ್ವಲ್ಪ ಅಲ್ಲಿ ಹೋಗಿ ಎಂಥದಾದ್ರು ಒಂಚೂರು ಹೆಲ್ಪ್ ಮಾಡ್ತೆ. ಈ ಕೆಲಸನ ಆಲ್ರೆಡಿ ಪ ದಡ್ಡನೇ ಒಂದು ಸೆವೆಂಟಿ ಪರ್ಸೆಂಟೇಜ್ ಮಾಡೋದು, ನಾನೊಂದು ತರ್ಟಿ ಪರ್ಸೆಂಟೇಜ್ ಅಷ್ಟೇ ಹೆಲ್ಪ್ ಮಾಡೋದು. ಬಾಯ್. ಹ್ಞೂ ಇಲ್ಲಿ ಕಾಣಿ, ಇದೇ ನಮ್ಮ ತೋಡು, ದೊಡ್ಡ ತೋಡು. ಅಲ್ಲಿ ಯಾರಿಗೋ ಆಚೆ ಗೆದ್ದೆಯವರಿಗೆ ಕಾಯಿ ಸಿಕ್ಕಿತ್ತು, ಬ್ಯಾದಿ ಬಂದಿತ್ತು ಅದು ಸಮೇತ.
ಎರಡು ಸಿಕ್ತಿ ಮಾರ್ರೆ ಆಚೆ ಆಚೆ ನೋಡಿ.
ಹ್ಞೂ ಏನು ಹಿಂಗೆ ತಗೋಪ್ಪ, ಇಲ್ಲಿಗೆ ಹಾಕುವ.
ಹ್ಞೂ, ಎರಡು ಸಿಕ್ತಿ ಮಾರ್ರೆ.
ಹ್ಞೂ ಇಲ್ಲಿ ಕೊಡಿ, ನಾ ಮಾಡ್ತೆ. ಗೆದ್ದಿ ಅಂದರೆ ಎಷ್ಟು ಆಳ ಇತ್ತು ಕಾಣ್. ಯಬ್ಬ ದೇವ್ರ, ನನ್ನ ಕಾಲು ಹೋಗಿದ್ದಡ. ಯಬ್ಬ ಸ್ವಲ್ಪ ತಡೆ.
ಅಲ್ಲಿ ಗುಂಡೆ ಅಲ್ಲ ಆಚಿತ್ರ.
ಫುಲ್ಲು ಅಲ್ಲೊಂದು ಗುಂಡಿ ಇದ್ದಿತ್ತು, ಕಾಲು ಹಾಕಿ ರಪ್ಪ ಕಾಲು ತೆಗ್ದು. ಅದು ಎಂತ ಆಯ್ತು ಅಂತೇಳಿ ಹೇಳಿದ್ರೆ, ಆ ನೀರದು ಫ್ಲೋಗೆ ಹಿಂಗೆ ಬಂತಲ್ಲ ನೀರು, ಬಂದಾಗ ಒಂದಷ್ಟು ಪ್ಲೇಸ್ ಹಂಗೆ ಗುಂಡಿ ಮಾಡ್ಕೊಂಡು ಹೋಯ್ತು. ಕರೆಕ್ಟ್ ಆ ಗುಂಡಿ ಒಳಗೆ ಕಾಲು ಹಾಕಿದ್ದೆ ನಾನು. ಅಂದರೆ ಒಂದು ಕಾಲು ಮೇಲೆ ಇತ್ತು, ಒಂದು ಕಾಲು ಇತ್ತಲ್ಲ ಆ ಪ್ಲೇಸಲ್ಲಿ ಗುಂಡಿ ಇಲ್ಲ, ಇನ್ನೊಂದು ಕಾಲು ಹಿಂಗಿಟ್ಟೆ ಅದು ಗುಂಡಿ. ಹಾಂ ಹಾಂ ಎಸ್, ಈಗ ಇದನ್ನ ಬೆಟ್ಟ ಹಾಕಿತ್ತು.
ಹೋದರೆ ಹೋದರೆ ಇಪ್ಪತ್ನಾಲ್ಕು.
ಇನ್ನು ಒನ್ ಡೇ ಅಂದ್ರೆ ಒಂದು ಇಪ್ಪತ್ನಾಲ್ಕು ಗಂಟೆ ಹಂಗೆ ಇದನ್ನ ಹಿಂಗೆ ಇಡುದು, ಇದನ್ನ ನೀರಿಗೆ ಹಾಕುದಿಲ್ಲ. ನಾಳೆ ಮತ್ತೆ ವಾಪಸ್ ನೀರಿಗೆ ಹಾಕುದು ಅಲ್ಲಮ್ಮ?
ಇಲ್ಲ ಇಲ್ಲ, ನಾಳೆಗೆ ಗದ್ದಿಗೆ.
ನಾಳೆಗೆ ಅದ್ದಿಗೆ ಹಾಕುದ ಡೈರೆಕ್ಟ್.
ನಾಡ್ದಿಗೆ ಮಂಗಳವಾರ.
ಈಗ ಬೀಜ ಬೆದ್ದಿ ಬಂದಿತ್ತು, ಇದನ್ನ ಗೆದ್ ಗದ್ದಿಗೆ ಚೊಲ್ಲುಕಿತ್ತು.
ಹಿಡ್ಕೊಂಡು ಕೋಳಿಯಲ್ಲಿ ತಗೊಂಡದ್ದಲ್ಲ.
ಹಿಡ್ಕ ಬಾರಕ್ಷಿತ ಅಲ್ಲಿ ಕೋಳಿ.
ಹ್ಮ್.
ಈ ಸರ್ ಬುಜ್ಜೋದು.
ಅದನ್ನ ತಿಂದು ನಿನ್ನ ರಕ್ತ ಪೂರ ಹೋದ್ ಮೈ.
ಸುರಕ್ಷಿತ ಭವಿಷ್ಯದ ಜೊತೆಗೆ ಅಚಲ ಆದಾಯ ಬರುವಂತಹ ಹೂಡಿಕೆ ಮಾಡು.
ಗ್ರೇವಿ ಅವನಿಗೆ ಅವ ಹಾಕಿಟ್ಟು ನಾನು ತಗೊಂಡ್ಬಂದು ಕೊಡ್ತೀನಿ.
ಕೋಕ್ ಒಂದು ಎಕ್ಸ್ಟ್ರಾ ಪ್ಲೇಟ್ ಕೊಡ್ಬೇಕು ಅನ್ಕೊಂಡಲ್ಲ.
ಒಂದು ಎಕ್ಸ್ಟ್ರಾ ಪ್ಲೇಟ್ ಮತ್ತೆ ಹಾಫ್ ರೈಸ್ ತಗೋ.
ಪೆಪ್ಸಿ ಪೆಪ್ಸಿ ಒಂದೇ ಒಂದೇ
ಎಕ್ಸ್ಟ್ರಾ ರೈಸ್ ಮತ್ತೆ ಹಾಫ್ ರೈಸ್ ತಗೋ.
ಪೀಸ್ ಅಲ್ಲ, ಇದೆಲ್ಲ ಇದೆ ಇಲ್ಲ. ನಂಗೆ ಅದೇ ಥರ ಸಾರಿ.
ಊರಿಗೆ ಹೊರಡು ಕರಿಲಾಕ ಬಂದೆನೆ ನಾನು ತೇರಿಗೆ. ಹುಟ್ಟಿ ಬೆಳೆದಿರವ ತವರೂರ ಮನಿಯ ಬಿಟ್ಟು ಬಂದ ಮೇಲೆ ಎಲ್ಲ ನೀನು ಮರತಿಯ. ಎಷ್ಟು ದಿನವಾದರೆ ನಮ್ಮ ನಿನಗೆ ಹೊರಡು ಕರಿಲಿಕ್ಕೆ ಬಂದೆನೆ ನಾನು ತೇರಿಗೆ. ಪ್ರೀತಿಲಿಂದಲೇ ಗಂಡ ಕಳಸೆ ಕೊಟ್ಟಾನು, ಹೋಗಿ ಬಾರ ತವರ ಮನಿಗೆ. ಅಣ್ಣ ತಂಗಿ ಸೇರಿ ಬಂದರ ಮನೆಗೆ, ನಮ್ಮ ಕೂಡಲ ಸಂಗಮ ಸ್ವಾಮಿ ದೇವರಿಗೆ. ಅತ್ತಿ ಮಾವರ ಪಾದ ಮತ್ತೆ ಗಂಡನ ಪಾದ ಹಿಡದು ಕೇಳಾಳ ತನ್ನ ಸತಿಗೆ, ನಾ ಹೋಗಿ ಬರತೇನೆ ತವರ ಮನಿಗೆ. ಹೊರಡು ಕರಿಲಿಕ್ಕೆ ಬಂದೇನೆ ನಾನು ತೇರಿಗೆ. ಬಾರಮ್ಮ ಬಾ ತಂಗಿ ಊರಿಗೆ, ಹೊರಡು ಕರಿಲಿಕ್ಕೆ ಬಂದೇನೆ ನಾನು ಜಾತ್ರೆಗೆ.
ಚಂದ ಆಯ್ತು.
ಬಾರಮ್ಮ ಬಾ ತಂಗಿ ಊರಿಗೆ.